ಸರ್, ಈಗ ಇತ್ತೀಚೆಗೆ ಮೊನ್ನೆ ರೀಸೆಂಟಾಗಿ ಆಮಿರ್ ಖಾನ್ ಸರ್ ವಿಡಿಯೋ ರಿಲೀಸ್ ಮಾಡಿದರು. ಸೊ ನನಗೆ ಉಪೇಂದ್ರ ಸರ್ ಅಂದರೆ ತುಂಬ ಇಷ್ಟ, ನಾನು ಫ್ಯಾನ್ ಆಫ್ ಉಪೇಂದ್ರ ಸರ್, UIನ ನಾನು ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಹೇಗೆ ಅನಿಸ್ತಾ ಇದೆ ಸರ್ ನಿಮ್ಮ ಅವರ ಬಾಂಡಿಂಗ್? I think first time.
ಅದೇ ನೋಡಿ, ಅವರ ದೊಡ್ಡ ಗುಣ ಅದು ಆ್ಯಕ್ಚುಲಿ. ನನಗೆ ನಾನು ಕೇಳೋಕ್ಕೂ ಹೋಗಿಲ್ಲ ಅವ್ರನ್ನ. ಅವರೇ ಟಕ್ಕಂತ ಅವ್ರದ್ದೇ ಫೋನ್ ತೊಗೊಂಡು ನಾನೊಂದು ವೀಡಿಯೋ ಮಾಡಿಕೊಡ್ತೀನಿ ನಿಮಗೆ ಅಂದ್ಬಿಟ್ಟು ಮಾಡಿದ್ರು. ಅದರಲ್ಲಿ ಅವ್ರ ಫ್ಯಾನ್ ಅಂತ ನನಗೊಂಥರ ಆಯ್ತು ಆ್ಯಕ್ಚುಲಿ. Because ನಾವು ಅವ್ರಿಗೆ ಫ್ಯಾನು, ನಾವು ಇನ್ನೂ ಸಿನಿಮಾಗೆ ಬಂದಿರಲಿಲ್ಲ, ಅಷ್ಟು ದೊಡ್ಡ ಸ್ಟಾರ್ ಅವರು. ಅವ್ರ ದೊಡ್ಡ ಗುಣ ಅಷ್ಟೇ. ಅದೇ ಅವ್ರನ್ನೆಲ್ಲ ಭೇಟಿ ಮಾಡಿದಾಗ ಅನಿಸುತ್ತೆ, ನಾವು ಯಾರಯ್ಯ ಏನಯ್ಯ ಅನ್ಸ್ಬಿಡುತ್ತೆ.
ಸರ್, ಅವರಿಗೆ ನೀವು ಗ್ಲಿಮ್ಸ್ ಎಲ್ಲ ತೋರಿಸಿದ್ರ ಸರ್, ಅಥವಾ ಅವ್ರು ನೋಡಿ ನಿಮಗೇನಾದರೂ ಹೇಳಿದ್ರ ಸರ್?
ಇಲ್ಲ, ಅವ್ರ ಜೊತೆಲಿರೋರೆಲ್ಲ ಕನ್ನಡಿಗರು, ಅವ್ರ ಜೊತೆಲಿರೋರೆಲ್ಲ ತುಂಬ ಜನ ಇದ್ದಾರೆ.
ಓಕೆ, ಹೌದು.
ಅವ್ರು ನನ್ನ ಹತ್ರ ಮಾತಾಡ್ಸೋರು. ಅವರು ಸಹ ಮಾಲೂಮೇ ನಮ್ಮ ಈ ಉಪೇಂದ್ರ ಅವ್ರ ಬಗ್ಗೆ ಅಂತ ಅವರೇ ಹೇಳೋರು ಆ್ಯಕ್ಚುಲಿ, ಈ ಥರ ಎಲ್ಲ ಅವ್ರು ಈ ಥರ ಪಿಕ್ಚರ್ ಮಾಡಿದ್ದಾರೆ, ಆ ಥರ ಪಿಕ್ಚರ್ ಮಾಡಿದ್ದಾರೆ ಅಂತ. ಅವಾಗ ಇದನ್ನು ತೋರಿಸ್ದೆ ನಾನು. ಅವ್ರು ತೋರಿಸ್ದಾಗ ಏನೂ ಮಾತಾಡಲಿಲ್ಲ. ಅಷ್ಟೊತ್ತಿಗೆ ಶಾರ್ಟ್ಗೆ ಹೋದರು, ಎಲ್ಲ ಆಯ್ತು ಇದಾಯಿತು. ಅದಾದ್ರ ಮೇಲೆ ಕರೆಸಿ ಒಂದು ವೀಡಿಯೋ ಮಾಡಿ ಅವ್ರು ನಿಜವಾಗ್ಲೂ ಅದೇ ಅದು it is a big surprise ನಿಜವಾಗ್ಲೂ.
ರಜಿನಿಕಾಂತ್ ಸರಿಗೆ ತೋರಿಸಿದ್ರೆ ಸರ್ ಯಾವ ಥರ ಅವ್ರ ಜೊತೆ ವರ್ಕ್ ಮಾಡಿದ್ರಿ ಕೂಲಿಲಿ, ಸೊ ಹೇಗಿತ್ತು ಸರ್?
ಇಲ್ಲ ಖಂಡಿತ, ಅಯ್ಯೋ ಅವ್ರು ಬಿಡಿ, ಅವ್ರು ಏನೇನೋ ಹೇಳಿದ್ದಾರೆ ನನಗೆ, ಅದೆಲ್ಲ ನನಗಿಲ್ಲಿ ಪರ್ಸ್ನಲ್ಲಾಗಿ ಇಲ್ಲ, ಹಂಗಲ್ಲ ಆ್ಯಕ್ಚುಲಿ ನನ್ನ ಅಲ್ಲಲ್ಲ ಹಂಗಲ್ಲ, ನಾನು ಅದು ಹೇಳೋದು ಚೆನ್ನಾಗಿರಲ್ಲ ಆ್ಯಕ್ಚುಲಿ.
ಒಂಚೂರು ಒಂದು ಲೈನ್ ಸರ್, ಒಂದು ವರ್ಡ್. ಹಾಂ, ಅಲ್ಲಲ್ಲ, ಸಿನಿಮಾ ನೋಡಿ, UI ನೋಡಿ. ಓಕೆ, ಹಾಂ.
ಯಾಕಂದರೆ ಅದೇನೋ ಒಂದು ನಾನು ಯೂಸ್ ಮಾಡ್ಕೊಂಡಂಗೆ ಆಗುತ್ತೆ ಅದ್ರ ಬಗ್ಗೆ ಮಾತಾಡಿ. ಹಂಗಲ್ಲ, ಅದು ನನ್ನ ಅವರ ಬಾಂಧವ್ಯ, ನನಗಿರುವಂಥ ಅವ್ರ ಬಗ್ಗೆ ಇದು, ಅವ್ರಿಗಿರುವಂಥ ನನ್ನ ಬಗ್ಗೆ ಇರೋ ಪ್ರೀತಿ, ಏನೋ ಒಂದು ಮಾಡಿರ್ತಾರೆ, ಅದು ನನಗೆ ಜನ ಹೇಳ್ಬೇಕು ಆ್ಯಕ್ಚುಲಿ.